ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡಿರಿ, ನವೆಂಬರ್ 27ರ ಪಂಚಾಂಗ ಅವಲೋಕನ ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ ಅವರಿಗೆಲ್ಲ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದಾರೋ ಅವರಿಗೆ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು, ಒಳ್ಳೆಯದಾಗಲಿ. ನವೆಂಬರ್ 27ರ ಪಂಚಾಂಗ, ಶಾಲಿವಾಹನ ಶಕೆ 1946, ಕಲಿಯುಗ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಕಾರ್ತಿಕ ಮಾಸ. ಸೂರ್ಯೋದಯ ಬೆಳಗ್ಗೆ 6:24, ಸೂರ್ಯಾಸ್ತ ಸಂಜೆ 5:51. ಚಂದ್ರೋದಯ ನವೆಂಬರ್ 28ರ ನಂತರ 3:47, ಚಂದ್ರಾಸ್ತ 3:05 ನೋಡಿರಿ. ಅಂದರೆ ನವೆಂಬರ್ 28ರ ತನಕ ಇದೇ ಟೈಮಿಂಗ್ಸೇ ಇರುತ್ತೆ ಚಂದ್ರೋದಯ ಮತ್ತು ಚಂದ್ರಾಸ್ತ. ಹಗಲಿನ ಅವಧಿ 11:18. ತಿಥಿ ಬಂದು ಕೃಷ್ಣ ಪಕ್ಷದ ದ್ವಾದಶಿ ತಿಥಿ. ಇದರಲ್ಲಿ ಸೋಮವಾರ ಆಗಿದೆ, ಸೋಮವಾರ ಅಲ್ಲ ಅದು ಬುಧವಾರ. ವಾರ ಬಂದು ಕೃಷ್ಣ ಪಕ್ಷದ ದ್ವಾದಶಿ ನಾಳೆ 6:25ವರೆಗೆ ಇರ್ತೈತಿ. ಆನಂತರ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ ನೋಡಿರಿ. ಹಗಲಿನ ಅವಧಿ 11:18 ಇರ್ತೈತಿ. ಈ ದಿನದ ನಕ್ಷತ್ರ ಮತ್ತು ಚರಣ ಬಂದು ಹಸ್ತ ನಕ್ಷತ್ರ, ಇಡೀ ದಿನ ಪೂರ್ತಿ ಹಸ್ತ ನಕ್ಷತ್ರ ಇರ್ತದೆ. ನಕ್ಷತ್ರದ ಪಾದ 4. ಇಂದು 4:35ವರೆಗೆ ಚಿತ್ತ ನಕ್ಷತ್ರ 1ನೇ ಪಾದ. ಆನಂತರ 11:22ವರೆಗೆ ಚಿತ್ರ ನಕ್ಷತ್ರ 2ನೇ ಪಾದ 6:08ವರೆಗೆ ಇರುತ್ತೆ. ಚಿತ್ತ 3 ನಾಳೆ 12:53ವರೆಗೆ ಇರ್ತೈತಿ. ಯೋಗ ಬಂದು ಆಯುಷ್ಮಾನ್ ಯೋಗ. ಇಂದು 3:12ವರೆಗೆ ಆಯುಷ್ಮಾನ್ ಯೋಗ ಇರ್ತದೆ. ಆ ನಂತರ ಸೌಭಾಗ್ಯ ಯೋಗ ಪ್ರಾರಂಭ ಆಗುತ್ತೆ. ಕರ್ಣ ಬಂದು ಬಾಲವ 3:49 ತನಕ ಇರ್ತೈತಿ. ಕೌಲವ ಮತ್ತು 5:09ವರೆಗೆ ಇರ್ತೈತಿ. ಸೂರ್ಯರಾಶಿ ವೃಶ್ಚಿಕ, ಚಂದ್ರರಾಶಿ ಕನ್ಯಾ. ಅದರದ್ದೆಲ್ಲ ಅಲ್ಲಿ ಕೊಟ್ಟಿರ್ತಾರೆ ನೋಡಿರಿ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಅಂತ. ಆನಂತರ ರಾಹುಕಾಲ ಬಂದುಬಿಟ್ಟು 12:07 1:32ವರೆಗೆ ಇರ್ತೈತಿ. ಅದೇ ಥರ ಗುಳಿಕ ಕಾಲ 10:42 12:07ವರೆಗೆ. ಯಮಗಂಡ ಕಾಲ 7:53 9:17ವರೆಗೆ ಇರುತ್ತೆ. ಅದೇ ಥರ ಅಬ್ಜಿನ್ ಮುಹೂರ್ತ ಮತ್ತು ದುರ್ಮುಹೂರ್ತ 11:45 12:30ವರೆಗೆ ಇರುತ್ತೆ. ಅಮೃತ ಕಾಲ ಇಂದು ಮಧ್ಯಾಹ್ನ 1:36 3:24ವರೆಗೆ ಇರ್ತೈತೆ ನೋಡಿರಿ.
ಕೆಲವೊಂದು ಇದ್ರೊಳಗೆ ಮುಂದಿನ ತಿಂಗಳವರೆಗೂ ಕಂಟಿನ್ಯೂ ಇರ್ತಾವೆ. ಶುಭ ಸಮಯ, ಈ ದಿನದ ಶುಭ ಸಮಯ ಬ್ರಹ್ಮ ಮುಹೂರ್ತ ಬೆಳಗ್ಗೆ 4:47 5:38ವರೆಗೆ. ವಿಜಯ ಮುಹೂರ್ತ 2:44 2:45. ಅದೇ ಥರ ಅಬ್ಜಿನ ಕಾಲ ಮಧ್ಯಾಹ್ನ 11:45 12:30ವರೆಗೆ ಇರುತ್ತೆ. ಗೋಧೂಳಿ ಮುಹೂರ್ತ ಬಂದು 6:22 6:34ವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ ನೋಡಿರಿ ಫ್ರೆಂಡ್ಸ್. ಈ ಒಂದು ಪಂಚಾಂಗದ ಅವಲೋಕನ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತಪ್ಪ ಅಂತಂದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಹೊಸ ಒಂದು ಮಾಹಿತಿಯೊಂದಿಗೆ ನಾನು ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.